ಅತ್ಯಂತ ಕಡಿಮೆ ಬೆಲೆಯಲ್ಲಿ TATA TIAGO ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಹದಿನೇಳನೇ ಮಾಡೆಲ್ ಆಗಿದ್ದು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟಕ್ಕಿದೆ. ನಮ್ಮ ವಿಡಿಯೋ ನೋಡಿ ಬಂದರೆ ಆದಷ್ಟು ಕಡಿಮೆ ಮಾಡುತ್ತಾರೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಬೇಕಾದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಈ ಗಾಡಿಯ ಓನರ್ ಅಥವಾ ಡೀಲರ್ಗೆ ಕಾಲ್ ಮಾಡಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ನೀವೇ ಹೋಗಿ ಒಂದು ಸಲ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಮೌಂಟ್ ಪೇಮೆಂಟ್ ಮಾಡಿ ಬನ್ನಿ. ಕಡೆಗೆ ನಿಮಗೆ ಸಮಸ್ಯೆವಾಗುತ್ತದೆ. ಈ ಗಾಡಿಯು ಮಾರಾಟವಾದರೆ ಡಿಸ್ಕ್ರಿಪ್ಷನಲ್ಲಿ ಮಾರಾಟವಾಗಿದೆ ಎಂದು ಬರೆಯುತ್ತೇನೆ ಮತ್ತು ಈ ಗಾಡಿಯ ಕಾಂಟ್ಯಾಕ್ಟ್ ನಂಬರ್ ಅಂತೂ ಇರುವುದಿಲ್ಲ, ಮಾರಾಟವಾಗಿದ್ದರೆ ಮಾತ್ರ. ಈ ಗಾಡಿಗೆ ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕರೆ ಮಾಡಿ ತಿಳಿದುಕೊಳ್ಳೋಣ ಬನ್ನಿ.
ಸರ್ ಹೇಳಿ.
ಸರ್, ಟಾಟಾ ಕಾರ್ ಮಾರಾಟಕ್ಕಿದೆಯಾ?
ಟಿಯಾ ಹ್ಞೂ ಹೌದು ಸರ್, TIAGO.
ಹಾಂ, ಮಾರಾಟಕ್ಕಿದೆ.
ಹ್ಞೂ
ಸರ್, ಎಷ್ಟನೇ ಮಾಡೆಲ್ ಗಾಡಿ ಸರ?
ಸರ್ ಹದಿನೇಳು.
ಹದಿನೇಳಾ?
ಹೌದೌದು
ಎಷ್ಟನೇ ಓನರ್ ಗಾಡಿ ಸರ?
ಸರ್, ಅದು ಸೆಕೆಂಡ್ ಓನರ್ ಸರ್. ಎರಡು ಸಾವಿರದ ಹದಿನೇಳು ಡಿಸೆಂಬರ್ ಅದು ಎಂಡು.
ಹಾಂ, ಸೆಕೆಂಡ್ ಓನ್.
ಡೀಸೆಲ್ ಗಾಡಿ ಅದು, ಸೆಕೆಂಡ್ ಓನರ್ ಡೀಸೆಲ್ ಗಾಡಿ.
ಹಾಂ, ಡೀಸೆಲ್ ಗಾಡಿ.
ಹಾಂ
ಕಂಡೀಷನ್ ಹೇಗಿದೆ ಸರ ಕಾರಿಂದು?
ಸರ್, ಶೋರೂಮ್ ಎಲ್ಲ ಶೋರೂಮ್ ಇಷ್ಟೇ ಸರ್, ಶೋರೂಮ್ ಸರ್ವಿಸ್ ಗಾಡಿ ಅದು.
ಹಾಂ
ಚೆನ್ನಾಗಿದೆ ಗಾಡಿ. ಅದರಲ್ಲಿ Tata Tiago X T variant ಅದು, ಮಿಡ್ಲ್ ವರ್ಷನ್ನು.
ಹಾಂ.
Tiago X T diesel diesel engine, ಹದಿನೇಳರ ಮಾಡಲು, ಸೆಕೆಂಡ್ ಓನರು.
ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಇತ್ತಾ ಸರ್ ಕಾರ್ ಮೇಲೆ?
ಸರ್ ಅದು ಟಿ ವಿ ರಿವರ್ಸ್ ಕ್ಯಾಮ್ರಾ ಹಾಕ್ಸಿದ್ದೀನಿ ಸರ್.
ಹಾಂ
ಆಮೇಲೆ ಇದು ಫುಟ್ ಸ್ಟೆಪ್ಪು, ಆಮೇಲೆ ಹ್ಯಾಂಡ್ಲ್ ಕ್ರೋಮು, ಮಿರರ್ ಕ್ರೋಮ್ ಎಲ್ಲ ಹಾಕ್ಸಿದ್ದೀನಿ.
ಹಾಂ ಸರ್, ಏನಾದ್ರು ಗಾಡಿ ಕಾರ್ ಮೇಲೆ ಲೋನ್ ಅಥವಾ ಕೇಸ್ ಇತ್ತಾ?
ಇಲ್ಲ ಸರ್, ಲೋನ್ ಏನೇನಿಲ್ಲ, ಕೇಸ್ ಇಲ್ಲ, ಏನಿಲ್ಲ.
ಹಾಂ
ಗಾಡಿ ಕ್ಯಾಶಲ್ಲಿದೆ
ಸರ್, ಟ್ರಾನ್ಸ್ಫರ್ ಮಾಡೋದಾರೆ ಅವರೇ ಬಂದು ತಗೊಳ್ಬೇಕಾ ಅಲ್ಲ ನೀವೇ ಟ್ರಾನ್ಸ್ಫರ್ ಮಾಡಿ ಕೊಡ್ತೀರಾ?
ಸರ್. ಸಿ ಸಿ ತಕ್ಕೊಡ್ತೀನಿ ಸರ್, ಅದು ಯಾರು ತೊಗೊಂತಾರೋ ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಅವರೇ ಮಾಡಿಸ್ಕೋಬೇಕಾಗತ್ತೆ.
ಹಾಂ,
ಯಾವ ಆರ್ ಟಿ ಓದಲ್ಲಿ ಅಲ್ಲಿ ಮಾಡಿಸ್ಕೋಬೇಕು. ಸಿ ಸಿ ತಕ್ಕೊಡ್ತೀನಿ.
Okay sir.
ಹ್ಞೂ
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಅವರಿಗೆ ಕೊಡ್ತೀರಾ, ನೀವು ತಗೊಳ್ಳಲ್ಲ?
ಹೌದು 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 ಟಿ ವಿ ರಿವರ್ಸ್ ಕ್ಯಾಮ್ರಾ ಇದೆ, ಅವು ಕ್ರೋಮ್ ಸೆಟ್ಟು ಎಲ್ಲ ಗಾಡಿಯಲ್ಲೇ ಇದೆ ಸರ್, ಅವೇನು ತೆಗಿಯಲ್ಲ, ಅದರಲ್ಲೇ ಇರ್ತದೆ
ಹಾಂ ಸರ್, ಅಮೌಂಟ್ ಎಷ್ಟು ಹೇಳ್ತೀರಾ?
ಸರ್. ಅದು ನಾನು ಮೂರು ಎಂಬತ್ತೈದು ಹೇಳ್ತಿದ್ದೀನಿ ಸರ್.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು?
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್, ನೇರ ನೇರವಾಗಿ ಗಾಡಿ ವ್ಯಾಪಾರ ಮಾಡಿದರೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
ಹಾಂ ಹಾಂ ಸರ್, ಆರ್ ಸಿ ಕಾರ್ಡಲ್ಲಿ ಯಾರ ಹೆಸರಿದೆ?
ಸರ್, ಅದು ನಮ್ಮ ಬ್ರದರ್ದು ಮೋಹನ್ ಅಂತ ಇದೆ, ನಮ್ಮ ಬ್ರದರ್ ಅವರು.
ಹಾಂ.
ಅವ್ರ ಹೆಸರಿಗಿದೆ ಗಾಡಿ.
ಹಾಂ.
ಈಗ ತೊಗೊಳೋರ ಹೆಸರು ಸಿ ಸಿ ಎತ್ತು ಕೊಡ್ತೀನಿ ಸರ್ ನಾನು.
ಹಾಂ, ಈಗ ನೀವು ಓನರಾ ಡೀಲ ಡೀಲರಾ?
ಸರ್, ಗಾಡಿ ನಮ್ಮ ಬ್ರದರ್ದೇ ಗಾಡಿ.
ಹಾಂ, ಓಕೆ.
ಹಾಂ.
ಏನು ಕಂಡೀಷನ್ ಒಳ್ಳೆಯದಾ ಆತ?
ಹೌದು ಸರ್, ಚೆನ್ನಾಗಿದೆ ಗಾಡಿ, ಕಂಡೀಷನ್ ಚೆನ್ನಾಗಿದೆ.
Okay okay sir.
ಹಾಂ.
ನಿಮ್ಮ ಗಾಡಿಯ ಪ್ರಮೋಷನ್ ಹೇಗೆ ಮಾಡಬೇಕಂತ ತಿಳಿದುಕೊಳ್ಳಬೇಕಾ? ಹೌದು ಫ್ರೆಂಡ್ಸ್, ಈ ನಿಮ್ಮ ಗಾಡಿಯ ಪ್ರಮೋಷನ್ ಅಥವಾ ಶೋರೂಮಿನ ಪ್ರಮೋಷನ್, ಯಾವುದೇ ಥರ ಪ್ರಮೋಷನ್ ಮಾಡಬೇಕಾದರೆ ನನ್ನ ಫೋನ್ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ಯಾವುದಾದರೂ ಬೈಕ್.